ಪೊಲೀಸ್ ಉನ್ನತ ಮಟ್ಟದ ಇಲಾಖೆಯಲ್ಲಿ ಮೇಜರ್ ಸರ್ಜರಿಯನ್ನು ನಡೆಸಲಾಗ್ತಾ ಇದೆ. ಇಬ್ಬರು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸೇವಾ ಮುಂಬಡ್ತಿಯನ್ನು ನೀಡಲಾಗ್ತಿದೆ. ಪೊಲೀಸ್ ಉನ್ನತ ಮಟ್ಟದ ಇಲಾಖೆಯಲ್ಲಿ ಮೇಜರ್ ಸರ್ಜರಿಯನ್ನು ನಡೆಸಲಾಗ್ತಾ ಇದೆ. ಇಬ್ಬರು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸೇವಾ ಮುಂಬಡ್ತಿಯನ್ನ ನೀಡಲಾಗ್ತಾ ಇದೆ. ADGP ಯಿಂದ DGP ಯಾಗಿ ಇಬ್ಬರು ಅಧಿಕಾರಿಗಳಿಗೆ Promotion ಅನ್ನು ನೀಡಲಾಗ್ತಾ ಇದೆ. ಪೊಲೀಸ್ ನೇಮಕಾತಿ ವಿಭಾಗದ DGP ಯಾಗಿ ಉಮೇಶ್ ಅವರಿಗೆ ಮುಂಬಡ್ತಿಯನ್ನು ನೀಡಲಾಗ್ತಾ ಇದೆ. ಕೆಎಸ್ಆರ್ಪಿ ADGP ಆಗಿದ್ದಂತಹ Umesh Kumar, police housing board DGP ಯಾಗಿ ಅರುಣ್ ಚಕ್ರವರ್ತಿಗೆ ಮುಂಬಡ್ತಿಯನ್ನ ನೀಡಲಾಗ್ತಾ ಇದೆ. ಪೊಲೀಸ್ ಹೌಸಿಂಗ್ ಬೋರ್ಡ್ ADGP ಆಗಿದ್ದ ಅರುಣ್ ಚಕ್ರವರ್ತಿ ಅವರಿಗೂ ಕೂಡ ಮುಂಬಡ್ತಿಯನ್ನ ನೀಡಲಾಗ್ತಾ ಇದೆ. ಇದು ಒಂಥರ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ ಅಂತಲೇ ಹೇಳಬಹುದು. ಪೊಲೀಸ್ ಉನ್ನತ ಮಟ್ಟದ ಇಲಾಖೆಯಲ್ಲಿ ಮೇಜರ್ ಸರ್ಜರಿಯನ್ನು ನಡೆಸಲಾಗ್ತಾ ಇದೆ. ಈ ಹಿಂದೆ ಏನು ಕೆಲವು ಅಧಿಕಾರಿಗಳಿದ್ರು ಅಂದ್ರೆ ಕೆಲವು ಅಧಿಕಾರಿಗಳನ್ನ ಅವರ ನಿಷ್ಠಾವಂತ ಸೇವೆ, ಅವರ ಎಕ್ಸ್ಪೀರಿಯನ್ಸು ಎಲ್ಲವನ್ನ ಕೂಡ ಪರಿಗಣಿಸಿ ಕೆಲವೊಂದಷ್ಟು ಅಧಿಕಾರಿಗಳಿಗೆ ಇದೀಗ Promotion ಅನ್ನ ನೀಡಲಾಗ್ತಾ ಇದೆ. ಅದರಲ್ಲಿ ಪೊಲೀಸ್ ಹೌಸಿಂಗ್ ಬೋರ್ಡ್ DGP ಯಾಗಿ ಅರುಣ್ ಕುಮಾರ್ ಅವರಿಗೆ ಈಗಾಗಲೇ Promotion ಅನ್ನ ನೀಡಲಾಗ್ತಾ ಇದೆ. ಇನ್ನು ಕೆಎಸ್ಆರ್ಪಿ ADGP ಆಗಿದ್ದಂತಹ ಉಮೇಶ್ ಕುಮಾರ್ ಅವರಿಗೂ ಕೂಡ Promotion ಅನ್ನ ನೀಡಲಾಗ್ತಾ ಇದೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಇದು ಒಂಥರ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ ಅಂತಾನೆ ಹೇಳಬಹುದು. ಇನ್ನು ಪೊಲೀಸ್ ಉನ್ನತ ಮಟ್ಟದ ಇಲಾಖೆಯಲ್ಲಿ ಇದೀಗ ಮೇಜರ್ ಸರ್ಜರಿಯನ್ನು ನಡೆಸಲಾಗ್ತಾ ಇದೆ. ಅದರಲ್ಲಿ ಕೆಲವೊಂದಷ್ಟು ಅಧಿಕಾರಿಗಳಿಗೆ Promotion ಅನ್ನ ನೀಡಲಾಗ್ತಾ ಇದೆ. ಇನ್ನು Alok Kumar, ಬಿ ದಯಾನಂದ್ಗೆ ಮುಂಬಡ್ತಿ ಸಿಗಬೇಕಾಗಿತ್ತು. ಆದ್ರೆ ಅವರ ಮೇಲೆ ಕೆಲವೊಂದು ಅಂದ್ರೆ ಒಂದು ತನಿಖೆ ಬಾಕಿ ಇದೆ. ಅವರಿಬ್ಬರ ಮೇಲೂ ತನಿಖೆ ಬಾಕಿ ಇರೋದ್ರಿಂದ ಮುಂಬಡ್ತಿಗೆ ತಡೆಯನ್ನ ನೀಡಲಾಗ್ತಾ ಇದೆ. Alok Kumar, ದಯಾನಂದ್ಗಿಂತ ಕಿರಿಯ ಅಧಿಕಾರಿಗಳಿಗೆ ಇದೀಗ ಮುಂಬಡ್ತಿಯನ್ನ ನೀಡಲಾಗ್ತಾ ಇದೆ. Alok Kumar ಮೇಲೆ ಫೋನ್ ಟ್ಯಾಪಿಂಗ್ ಇಲಾಖೆ ತನಿಖೆ ಬಾಕಿ ಇದೆ. ಆ ಹಿನ್ನೆಲೆಯಲ್ಲಿ ಅವರಿಗೆ Promotion ಅನ್ನ ನೀಡಲಾಗ್ತಾ ಇಲ್ಲ. ಅದ್ರ ಜೊತೆಗೆ ಬಿ ದಯಾನಂದ್ ಏನಿದ್ದಾರೆ ಅವರ ಮೇಲೆ ಕಾಲ್ತುಳಿತ ಕೇಸ್ನ ಇಲಾಖೆ ತನಿಖೆ ಬಾಕಿ ಇದೆ. ಆ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ಇದೀಗ ಒಂದು ಏನು ಮುಂಬಡ್ತಿಯನ್ನ ನೀಡಬೇಕಿತ್ತು, ಅದು ಎಲ್ಲೋ ಒಂದ್ ಕಡೆ ತಡೆಯಾಗ್ತಾ ಇದೆ. ಈ ಹಿಂದೆ ಕೆಎಸ್ಆರ್ಪಿ ADGP Alok Kumar ಅವರು 2019ರ ಫೋನ್ ಕದ್ದಾಲಿಕೆ ಪ್ರಕರಣದ ತನಿಖೆಯನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಕೆಲವು ರಾಜಕಾರಣಿಗಳು ಮಾತನಾಡಿರುವಂತಹ ಫೋನ್ ಅನ್ನ ಕದ್ದು ಕೇಳಿಸಿಕೊಂಡಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಅವರಿಗೆ Promotion ಅನ್ನ ನೀಡಲು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಕಾಲ್ತುಳಿತ ಪ್ರಕರಣ ಆಗಿತ್ತು. ಆ ಪ್ರಕರಣದಲ್ಲೂ ಕೂಡ ಈಗಾಗಲೇ ತನಿಖೆ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಬಿ Dayanand ರವರೆಗೂ ಕೂಡ Promotion ಅನ್ನ ನೀಡಲು ಎಲ್ಲೋ ಒಂದ್ ಕಡೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ.